ಈ ದೇಶದ ವಿರೋಧ ಪಕ್ಷದ ನಾಯಕರು ಆಗಿರ್ತಕ್ಕಂಥ ರಾಹುಲ್ ಗಾಂಧಿಯವರು ಮೊನ್ನೆ ತಾನೇ ಬಹಳ ಚುನಾವಣಾ ಆಯೋಗದ ಬಹಳ ಗಂಭೀರವಾದಂತ ಒಂದು ಆಪಾದನೆಯನ್ನು ಮಾಡಿದ್ದಾರೆ. ಅದು ಆಪಾದನೆ ಮತ್ತು ಸತ್ಯಕ್ಕೆ ಬಹಳ ಹತ್ತಿರವಾಗಿರ್ತಕ್ಕಂಥ ವಿಚಾರ. ಇವತ್ತು ರಾಹುಲ್ ಗಾಂಧಿಯವರು ಏನು ಟೀಕೆ ಮಾಡಿದ್ದಾರೆ ಅದನ್ನ ನಾವು ಸಾರಾಸಗಟ್ಟಾಗಿ ಸ್ವಾಗತ ಮಾಡ್ತೀವಿ. ಇದ್ರ ಬಗ್ಗೆ ಸಮಗ್ರ ತನಿಖೆ ಆಗ್ಬೇಕು ಅಂತಕ್ಕಂಥ ಒತ್ತಾಯವನ್ನು ಕೂಡ ಈ ಸಂದರ್ಭದಲ್ಲಿ ಮಾಡ್ತಾ ಇದ್ದೀವಿ. ಯಾಕೆಂತಂದ್ರೆ ರಾಹುಲ್ ಗಾಂಧಿಯವರು ಈ ರಾಷ್ಟ್ರದ ವಿರೋಧ ಪಕ್ಷದ ನಾಯಕರಾಗಿ ಸಮರ್ಥವಾಗಿ ವಿರೋಧ ಪಕ್ಷದ ನಾಯಕರಾಗಿ ಕೆಲಸ ಮಾಡ್ತಾ ಇರ್ತಕ್ಕಂಥದ್ದು ನಮಗೂ ನಿಮ್ಗೆಲ್ರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ಆದ್ರೆ ಅವ್ರು ಮಾಡಿರ್ತಕ್ಕಂಥ ಆರೋಪವನ್ನ ಆಡಳಿತ ಮಾಡ್ತಾ ಇರ್ತಕ್ಕಂಥ ಎನ್ ಡಿ ಎ ಸರ್ಕಾರ ಮತ್ತು ಬಿಜೆಪಿಯ ಕೆಲವು ಮುಖಂಡರುಗಳು ಮಾತನಾಡ್ತಾ ಇರ್ತಕ್ಕಂಥದ್ದನ್ನು ನೋಡಿದ್ರೆ ಬಹುಶಃ ರಾಹುಲ್ ಗಾಂಧಿಯವರಿಗೆ ಹೇಳಿದರು ಏನಂತ, ರಾಹುಲ್ ಗಾಂಧಿಯವರು ಈ ಏನು ಆಪಾದನೆ ಮಾಡಿದ್ದಾರೆ ಅವರು ಮಾನಸಿಕವಾಗಿ ಎಲ್ಲೋ ಮಾನ ಮನ ಮಾನಸಿಕ ಸೀಮಿತವನ್ನ ಕಳ್ಕೊಂಡಿದ್ದಾರೆ ಅಂತ ಹೇಳ್ತಾರೆ. ನಾವು ಕೇಳ್ತೀವಿ, ಇವತ್ತು ಕಾಂಗ್ರೆಸ್ ಪಕ್ಷ ಕೇಳುತ್ತೆ, ಒಬ್ಬ ವಿರೋಧ ಪಕ್ಷದ ನಾಯಕರಾಗಿ ರಾಹುಲ್ ಗಾಂಧಿ ಅವರು ಮಾಡಿರ್ತಕ್ಕಂಥ ಆಪಾದನೆಯನ್ನ ಗಂಭೀರವಾಗಿ ತೆಗೆದುಕೊಳ್ಳೋದಲ್ಲದೆ ನೀವು ಅಪಹಾಸ್ಯ ಮಾಡ್ತಕ್ಕಂಥ ಆ ಒಂದು ವಿಚಾರ ಇದೆಯಲ್ಲ, ನೀವು ನೀವು ಎಷ್ಟು ಮಟ್ಟಿನ ರಾಜಕಾರಣ ಮಾಡ್ತಾ ಇದ್ರಿ, ಮೂರನೇ ದರ್ಜೆಯ ರಾಜಕಾರಣ ಮಾಡ್ತಾ ಇದ್ರಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ಬೇಕಾಗಿದೆ. ಯಾಕೆಂತಂದ್ರೆ ವಿರೋಧ ಪಕ್ಷದ ನಾಯಕರಿಗೆ ಬಹಳ ಜವಾಬ್ದಾರಿ ಇದೆ. ಯಾವುದೇ ಒಂದು ವಿಚಾರವನ್ನ ಪ್ರಸ್ತಾಪ ಮಾಡಿದ್ರೆ ಅದು ಬಹಳ ಗಂಭೀರವಾಗಿರ್ತಕ್ಕಂಥ ವಿಚಾರ. ಅದರಲ್ಲೂ ಈ ಮತ ಕಳ್ಳತನ ಇದೆಯಲ್ಲ, ಇದು ನಮ್ಮ ಪ್ರಜಾಪ್ರಭುತ್ವ ವ್ಯವಸ್ಥೆ ಒಳಗಡೆ ಆ ನಮ್ಮ ಇಡೀ ಹಕ್ಕನ್ನೇ ಕಸಿದುಕೊಳ್ತಕ್ಕಂಥ ಒಂದು ಸನ್ನಿವೇಶ. ಆ ಈ ಒಂದು ಹೇಸಿಗೆ ಕೆಲಸವನ್ನ ನಮ್ಮನ್ನ ಆಡಳಿತ ಮಾಡ್ತಾ ಇರ್ತಕ್ಕಂಥ ಎನ್ ಡಿ ಎ ಸರ್ಕಾರ ಮಾಡಿದೆ ಅಂತಂದ್ರೆ ನಾಚಿಕೆಗೇಡಿನ ಸಂಗತಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ಬೇಕಾಗಿದೆ. ಬಹಳ ಕಠೋರವಾಗಿ ಹೇಳ್ತಾ ಇದ್ದೀನಿ ನಾನು. ಯಾಕೆಂತಂದ್ರೆ ಯಾವತ್ತೂ ಈ ದೇಶದಲ್ಲಿ ಇಂಥ ಪರಿಸ್ಥಿತಿ ನಿರ್ಮಾಣ ಆಗಿರಲಿಲ್ಲ. ಈ ರೀತಿಯ ಪರಿಸ್ಥಿತಿ ಬಹುಶಃ ಬ್ರಿಟಿಷರು ನಮ್ಮನ್ನ ಆಡಳಿತ ಮಾಡಿದಂತ ಸಂದರ್ಭದಲ್ಲೂ ಕೂಡ ಈ ರೀತಿಯ ಒಂದು ಪ್ರಸಂಗ ನಡೆದಿರ್ಲಿಲ್ಲ ದೇಶದಲ್ಲಿ. ಆದ್ರೆ ಇವತ್ತು ನಮ್ಮನ್ನ ಆಡಳಿತ ಮಾಡ್ತಾ ಇರ್ತಕ್ಕಂಥ ನಮ್ಮ ದೇಶದ ಆ ಪ್ರತಿನಿಧಿಗಳೇ ನಮ್ಗೆ ನಮ್ಮಿಂದ ಮತವನ್ನ ಕತ್ಕೊಂಡು ಆಡಳಿತ ಮಾಡ್ತಾ ಇದ್ದಾರೆ ಅಂತಂದ್ರೆ ನಾಚಿಕೆ ಆಗುತ್ತೆ ನಮ್ಗೆ. ರಾಹುಲ್ ಗಾಂಧಿ ಅವರು ಏನ್ ಹೇಳಿದ್ದಾರೆ, ರಾಹುಲ್ ಗಾಂಧಿ ಅವರು ಹೇಳಿರ್ತಕ್ಕಂಥದ್ದು ಒಟ್ಟು ಮಹದೇವಪುರದ ಬೂತ್ ನಮ್ ಬೂತ್ ಸಂಖ್ಯೆ ನಾನೂರ ಎಪ್ಪತ್ತರ ಒಂದು ಕೋಣೆಯಲ್ಲಿ ಎಂಬತ್ತು ಜನ ಮತದಾರರು ನೋಂದಾಯಿಸಿಕೊಂಡಿರುವುದು ಸಾಬೀತಾಗಿದೆ.
ಮತ್ತೆ ಗುರುತೇ ಇಲ್ಲದ ಗುರುತೇ ಸಿಗದ ನಾಲ್ಕು ಸಾವಿರದ ನೂರ ಮೂವತ್ತೆರಡು ಮತದಾರರು ಮತ ಚಲಾಯಿಸಿದ್ದಾರೆ ಅಂತ ಹೇಳಿದ್ದಾರೆ. ಮತ್ತೆ ಅನೇಕ, ಇದು ಒಂದೇ, ಅವರು ಮಹದೇವಪುರ ಮತಕ್ಷೇತ್ರ ಒಂದೇ ಅಲ್ಲ, ಇಡೀ ದೇಶದ ಬಿಜೆಪಿ ಗೆದ್ದಿರ್ತಕ್ಕಂಥ, ಎನ್ ಡಿ ಎ ಮೈತ್ರಿಕೂಟ ಗೆದ್ದಿರ್ತಕ್ಕಂಥ ಬಹಳಷ್ಟು ಕ್ಷೇತ್ರಗಳಲ್ಲಿ ಈ ರೀತಿಯ ಅವ್ಯವಹಾರ ನಡೆದಿರ್ತಕ್ಕಂಥದ್ದು ಬೆಳಕಿಗೆ ಬಂದಿದೆ. ಇದು ಸಾಮಾನ್ಯ ವಿಚಾರ ಅಲ್ಲ. ರಾಹುಲ್ ಗಾಂಧಿ ಅವರು ಏನು ಆಪಾದನೆ ಮಾಡಿದ್ದಾರೆ, ಇದು ಸಾಮಾನ್ಯ ವಿಚಾರ ಅಲ್ಲ. ಚುನಾವಣಾ ಆಯೋಗ ಎನ್ ಡಿ ಎ ಸರ್ಕಾರದ ಏಜೆಂಟ್ ಆಗಿ ಕೆಲಸ ಮಾಡ್ತಾ ಇದೆ. ಅದು ಸ್ಪಷ್ಟವಾಗಿ ನಮಗೆ ಅರ್ಥ ಆಗುತ್ತೆ. ಎನ್ ಡಿ ಎ ಸರ್ಕಾರದ ಏಜೆಂಟ್ ಆಗಿ ಚುನಾವಣಾ ಆಯೋಗ ಕೆಲಸ ಮಾಡ್ತಾ ಇದೆ, ಮಾಡಿದೆ. ಇವತ್ತು ಪಕ್ಷದ ವತಿಯಿಂದ, ಅವರವರ ಪಕ್ಷದ ವತಿಯಿಂದ ಬಿ ಎಲ್ ಎ ಇವ್ರನ್ನ ಬೂತ್ ಏಜೆಂಟ್ಸ್ ನ ನೇಮಕ ಮಾಡ್ತಾರೆ. ಬಿ ಎಲ್ ಒ ಆಗಿ ಬೂತ್ ಆಫೀಸರ್ಸ್ ನ ಸರ್ಕಾರ, ಚುನಾವಣಾ ಆಯೋಗ ನೇಮಕ ಮಾಡ್ತಕ್ಕಂಥ, ಸರ್ಕಾರ ಅಲ್ಲ. ಯಾವುದೇ ರಾಜ್ಯದಲ್ಲಿ ಆಡಳಿತ ಮಾಡ್ತಾ ಇರ್ತಕ್ಕಂಥ ಸರ್ಕಾರಕ್ಕೂ ಚುನಾವಣೆಗೂ ಸಂಬಂಧನೇ ಇಲ್ಲ. ಚುನಾವಣಾ ಆಯೋಗದ ಅಂಡರ್ the control ಎಲ್ಲ ಅಧಿಕಾರಿಗಳು ಕೂಡ ಚುನಾವಣಾ ಆಯೋಗ ಏನ್ ಡೈರೆಕ್ಷನ್ ಕೊಡುತ್ತೆ ಅದರ ಆಧಾರದ ಮೇಲೆ ಕೆಲಸ ಮಾಡ್ತಕ್ಕಂಥದ್ದು. ಇವತ್ತು ಬೇರೆ ಬೇರೆ ಬಿಜೆಪಿ ನಾಯಕರುಗಳು ಹೇಳಿದ್ದನ್ನು ನೋಡಿ ನಾವು, ಇವ್ರದೇ ಸರ್ಕಾರ ಇದೆ ಕರ್ನಾಟಕದಲ್ಲಿ. ಕರ್ನಾಟಕ ಕರ್ನಾಟಕ ರಾಜ್ಯದಲ್ಲಿ ನೂರ ಮೂವತ್ತೆಂಟು ಕ್ಷೇತ್ರನ ಗೆದ್ದಿದ್ದಾರೆ. ನಾವ್ ಹೇಳ್ತೀವಿ, ನೂರ ಮೂವತ್ತೆಂಟು ಕ್ಷೇತ್ರದಲ್ಲಿ ಏನಾದ್ರೂ ಈ ರೀತಿಯ ಅವ್ಯವಹಾರನ ನಮ್ಮ ಪಕ್ಷದ ನಾಯಕರುಗಳೇನಾದ್ರು ಮಾಡಿದ್ರೆ ಅದನ್ನು ಕಂಡುಹಿಡೀರಿ, ಅದನ್ನು ಸಾಬೀತು ಮಾಡಿ ತನಿಖೆ ಮಾಡಿಸಿ ಸರ್. ಇವತ್ತು ರಾಹುಲ್ ಗಾಂಧಿ ಅವರು ಮಾತಾಡಿರ್ತಕ್ಕಂಥದ್ದು ಆರ್ಡಿನರಿ ಮನುಷ್ಯ ಅಲ್ಲ, ವಿರೋಧ ಪಕ್ಷದ ನಾಯಕ ಮಾತಾಡಿರ್ತಕ್ಕಂಥದ್ದು. ಪ್ರಧಾನಮಂತ್ರಿಗೆ ಸರಿಸಾಟಿಯಾದಂತ ಹುದ್ದೆ ವಿರೋಧ ಪಕ್ಷದ ನಾಯಕ, ಸುಮ್ಮನೆ ಆರ್ಡಿನರಿ ಹುದ್ದೆ ಅಲ್ಲ. ವಿರೋಧ ಪಕ್ಷದ ನಾಯಕರು ಏನ್ ಹೇಳಿದ್ದಾರೆ ಅದ್ರ ಬಗ್ಗೆ ಸಮಗ್ರವಾದ ತನಿಖೆ ಮಾಡಿ ನ್ಯಾಯ ಕೊಡಿಸಿ ಜನರಿಗೆ.
Isiri Today, voice of democracy.